ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಮಣ್ಣಲ್ಲಿ ಮಿಡಿದವಳೇ,
ಮಣ್ಣಲ್ಲಿ ಮಿಡಿದವಳೇ,
ಗಂಜಲದಿ ಮಿಂದವಳೇ,
ಗಂಜಲದಿ ಮಿಂದವಳೇ,
ತಲೆ ಮ್ಯಾಲೆ ಕಸವತ್ತು ಮೋಸ ಕಪಟ ಕಂಡವಳೇ.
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 ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಹುಟ್ಟುತ್ತಾ ಮನೆಗಂಜಿ, ಬೆಳೆಯುತ್ತಾ ಜನಕಂಜಿ.
ಹುಟ್ಟುತ್ತಾ ಮನೆಗಂಜಿ, ಬೆಳೆಯುತ್ತಾ ಜನಗಂಜಿ.
ಹುಟ್ಟುತ್ತಾ ಮನೆಗಂಜಿ, ಬೆಳೆಯುತ್ತಾ ಜನಕಂಜಿ.
ಹುಟ್ಟುತ್ತಾ ಮನೆಗಂಜಿ, ಬೆಳೆಯುತ್ತಾ ಜನಗಂಜಿ.
ಸೇರಿದ ಮನೆಯಲ್ಲಿ ಎದೆ ಹಿಡಿದು ಒದರಿದೆ.
ಸೇರಿದ ಮನೆಯಲ್ಲಿ ಎದೆ ಹಿಡಿದು ಒದರಿದೆ.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಹತ್ತಿಯ ಬಿಡಿಸಿದರು ಹೊಸ ಸೀರೆ ಕನಸಾಯ್ತು.
ಹತ್ತಿಯ ಬಿಡಿಸಿದರು ಹೊಸ ಸೀರೆ ಕನಸಾಯ್ತು.
ಹಿಂಡಿಂಡು ದನ ಕಾಯ್ದು ಹಾಲು ಕಾಣದೆ ನೊಂದವಳೇ.
ಹಿಂಡಿಂಡು ದನ ಕಾಯ್ದು ಹಾಲು ಕಾಣದೆ ನೊಂದವಳೇ.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ, ನೀ ಅಕ್ಷರ ಕಲಿಯಲು ಬಾರವ್ವ.
ಹೊಲದಲ್ಲಿ ಕಸಕಿತ್ತು,
ಹೊಲದಲ್ಲಿ ಕಸಕಿತ್ತು,
ಒಳಮನೆಯಲ್ಲಿ ಕುಳಿತಿದ್ದೆ.
ಒಳಮನೆಯಲ್ಲಿ ಕುಳಿತಿದ್ದೆ.
ಗಂಡನ ಅಬ್ಬರಕ್ಕೆ ಮಂಡಿಯೊಳಗೆ ಅತ್ತವಳೆ.
ಗಂಡನ ಬರಕೆ ಮಂಡಿಯೊಳಗೆ ಅತ್ತವಳೆ.
ಹೊಲದಲ್ಲಿ ಕಸಕಿತ್ತು, ಒಳಮನೆಯಲ್ಲಿ ಕುಳಿತಿದ್ದೆ.
ಹೊಲದಲ್ಲಿ ಕಸಕಿತ್ತು, ಒಳಮನೆಯಲ್ಲಿ ಕುಳಿತಿದ್ದೆ.
ಗಂಡನ ಅಬ್ಬರಕ್ಕೆ ಮಂಡಿಯೊಳಗೆ ಅತ್ತವಳೆ.
ಗಂಡನ ಅಬ್ಬರಕ್ಕೆ ಮಂಡಿಯೊಳಗೆ ಅತ್ತವಳೆ.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಬಾ ತಂಗಿ ಬಾರವ್ವ, ಬಾರೆ ರೈತನ ಮಗಳೇ ನೀ.
ಶಾಲೆ ಕಲಿಯಲು ಬಾರವ್ವ ನೀ, ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ ನೀ, ಅಕ್ಷರ ಕಲಿಯಲು ಬಾರವ್ವ.
ತಿಳಿ ಹೇಳಿ ಮಕ್ಕಳಿಗೆ, ತಿಳಿ ಹೇಳಿ ಕೂಸಿಗೆ.
ತಿಳಿ ಹೇಳಿ ಮಕ್ಕಳಿಗೆ, ತಿಳಿ ಹೇಳಿ ಕೂಸಿಗೆ.
ಹೊತ್ತಿಗೆ ಸರಿಯಾಗಿ ಬದುಕಲು ನೀ ಕಲಿಸೋ.
ಹೊತ್ತಿಗೆ ಸರಿಯಾಗಿ ಬದುಕಲು ನೀ ಕಲಿಸು.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಬಾ ತಂಗಿ ಬಾರವ್ವ, ಬಾರೆ ರೈತನ ಮಗಳೇ ನೀ.
ಶಾಲೆ ಕಲಿಯಲು ಬಾರವ್ವ ನೀ, ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ ನೀ, ಅಕ್ಷರ ಕಲಿಯಲು ಬಾರವ್ವ.
ನೀನಿದ್ದರೆ ಈ ಜೀವ, ನೀ ಬಂದು ಸೇರವ್ವ.
ನೀನಿದ್ದರೆ ಈ ಜೀವ, ನೀ ಬಂದು ಸೇರವ್ವ.
ಲೋಕಕ್ಕೆ ತಾಯಾಗಿ ಭೂಮ್ಯಾಗಿ ಕಾಯವ್ವ.
ಲೋಕಕ್ಕೆ ತಾಯಾಗಿ ಭೂಮ್ಯಾಗಿ ತಾಯವ್ವ.
ಬಾ ತಂಗಿ ಬಾರವ್ವ, ಬಾರೇ ರೈತನ ಮಗಳೇ ನೀ.
ಬಾ ತಂಗಿ ಬಾರವ್ವ, ಬಾರೆ ರೈತನ ಮಗಳೇ ನೀ.
ಶಾಲೆ ಕಲಿಯಲು ಬಾರವ್ವ ನೀ, ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ ನೀ, ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ ನೀ, ಅಕ್ಷರ ಕಲಿಯಲು ಬಾರವ್ವ.
ಶಾಲೆ ಕಲಿಯಲು ಬಾರವ್ವ ನೀ, ಅಕ್ಷರ ಕಲಿಯಲು ಬಾರವ್ವ.